ಭವಾನಿ ಅವರ ಮಾತನ್ನ ಕೇಳಿದ ಆರಾಧ್ಯ ಶಾಕ್ ಆಗ್ತಾಳೆ. ಹೌದಮ್ಮ ಆರಾಧ್ಯ, ನಮ್ಮ ಅಭಿ ದುಶ್ಚಟಗಳ ದಾಸನಾಗಿ ಹೋಗಿದ್ದಾನೆ. ಅವನು ಹೀಗೆ ಈ ತರ ಕೆಟ್ಟ ಅಭ್ಯಾಸಗಳನ್ನ ಕಲಿತು ನಮ್ಮಿಂದ ದೂರವೇ ಉಳ್ದ. ಧನಂಜಯ ಅವರು ಕೂಡ ಮಗನನ್ನ ಸರಿದಾರಿಗೆ ತರೋಕೆ ತುಂಬಾನೇ ಪ್ರಯತ್ನ ಪಟ್ರು. ಆದ್ರೆ ಅದು ನಮ್ಮ ಕೈಯಲ್ಲಿ ಸಾಧ್ಯ ಆಗ್ಲಿಲ್ಲ. ಅದೇ ಕೊರಗಿನಲ್ಲೇ ಧನಂಜಯ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡ್ರು. ಹಾಗಿದ್ದ ಅಭಿ ಇತ್ತೀಚೆಗೆ ಬದಲಾಗಿದ್ದಾನೆ. ಅದಕ್ಕೆ ಕಾರಣ ನೀನು ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಹೌದು, ಅವನಲ್ಲಿ ಆಗಿರೋ ಬದಲಾವಣೆಗೆ ನೀನೇ ಕಾರಣ. ಅವತ್ತು ಡಾಕ್ಟರ್ ಹೇಳಿದ್ರಂತೆ ಅಭಿಗೆ, ಹಾಸ್ಪಿಟಲಲ್ಲಿ ನೀನು ಉಳಿದೆ ಹೋಗೋದಕ್ಕೆ ಕಾರಣ ನಿನಗೆ ಡ್ರಿಂಕ್ಸ್ ಮಾಡೋರನ್ನ ಕಂಡ್ರೆ ಆಗೋದಿಲ್ಲ ಅಂತ, ಅದಕ್ಕೆ ನೀನು ಹೊರಟು ಹೋದೆ ಅಂತ. ಅದಕ್ಕೋಸ್ಕರವೇ ಅಭಿ ಡ್ರಿಂಕ್ಸ್ ಮಾಡೋದನ್ನ ಕೂಡ ಬಿಟ್ಟಿದ್ದಾನೆ. ನಿನ್ನಿಂದಲೇ ಅವನು ತುಂಬಾ ಬದಲಾಗಿದ್ದಾನೆ. ನೀನು ನನಗೆ ಒಂದೇ ಒಂದು ಸಹಾಯ ಮಾಡ್ತೀಯಾ ಅಂತ ಕೇಳ್ತಾರೆ ಭವಾನಿ ಅವರು. ಆರಾಧ್ಯ ಏನು ಅನ್ನುವಂತೆ ಅವರನ್ನೇ ನೋಡ್ತಾಳೆ. ನೀನು ಅಭಿನ ಪ್ರೀತಿ ಮಾಡೋ ತರ ನಾಟಕ ಮಾಡು ಅಂತ ಕೇಳ್ತಾರೆ ಭವಾನಿ ಅವರು. ಅವ್ರ ಮಾತನ್ನ ಕೇಳಿ ಕೋಪಗೊಂಡ ಆರಾಧ್ಯ, ನೀವು ಹೀಗೆ ಹೇಳ್ತೀರಾ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಮೇಡಮ್. ನಿಮ್ಮ ಮಗ ಬದ್ಲಾಗ್ತಾನೆ ಅನ್ನೋದಕ್ಕೋಸ್ಕರ ಅಂಥವನನ್ನ ನಾನು ಪ್ರೀತಿ ಮಾಡ್ಬೇಕಾ? ಖಂಡಿತ ಸಾಧ್ಯ ಇಲ್ಲ ಮೇಡಮ್ ಅಂತ ಅಸಹನೆಯಿಂದ ಹೇಳ್ತಾಳೆ ಆರಾಧ್ಯ. ಭವಾನಿ ಅವರು, ಗೊತ್ತಮ್ಮ, ನಾನು ಹೇಳ್ತಾ ಇರೋದು ತಪ್ಪು ಅಂತ. ಇಷ್ಟು ವರ್ಷ ಯಾರ ಮಾತನ್ನು ಕೇಳದೆ ಇರೋ ಅವನು ನಿನ್ನ ಮೂಲಕ ಬದ್ಲಾಗ್ತಿದ್ದಾನೆ ಅಂತ ಹಾಗೆ ಕೇಳ್ಬಿಟ್ಟೆ. ಎಷ್ಟೇ ಆದ್ರೂ ತಾಯಿ ಹೃದಯ ಅಲ್ವಾ, ದಯವಿಟ್ಟು ಕ್ಷಮಿಸ್ಬಿಡಮ್ಮ ಅಂತಾರೆ. ಅವ್ರ ಮಾತನ್ನ ಕೇಳಿದ ಆರಾಧ್ಯ, ಮೇಡಮ್, ನಾನು ನಾಟಕ ಮಾಡಿ ಅವರನ್ನ ಪ್ರೀತಿ ಮಾಡ್ತೀನಿ ಅಂತ ಅಂದ್ಕೊಳ್ಳಿ. ನಂತರ ನಾನು ಅವರನ್ನ ಬಿಟ್ಟು ಹೋದಾಗ ಮತ್ತೆ ಅವರು ಅದೇ ತರ ಆಗಲ್ವಾ ಅಂತ ಕೇಳ್ತಾಳೆ. ಆಗ ಭವಾನಿಯವರು, ಹೌದಮ್ಮ, ಆದ್ರೆ ಅವನು ನಿಜವಾಗ್ಲೂ ಬದಲಾದ್ರೆ ಸರಿ ತಪ್ಪುಗಳನ್ನ ಅರಿತು ನಡೀತಾನೆ ಅನ್ನೋ ಸಣ್ಣ ಆಸೆ ಅಷ್ಟೇ. ದಯವಿಟ್ಟು ಇದು ಒಂದು ಸಲ ಇದೊಂದು ಸಹಾಯ ಮಾಡು ಅಂತ ಕೇಳ್ಕೊಂಡಾಗ ಆರಾಧ್ಯ ಏನು ಮಾತಾಡದೆ ಸುಮ್ನಾಗ್ತಾಳೆ. ಇತ್ತ ಮನೆಗೆ ಬಂದ ಭವಾನಿಯವರು ಅಭಿ ಜೊತೆ ಆರಾಧ್ಯ ಜೊತೆ ಮಾತಾಡಿದ ಮಾತುಗಳೆಲ್ಲವನ್ನ ಹೇಳ್ತಾರೆ. ಆದ್ರೆ ನಾಟಕದ ಪ್ರೀತಿ ಮಾಡು ಅಂತ ಹೇಳಿದ್ದನ್ನ ಮಾತ್ರ ಹೇಳಲಿಲ್ಲ ಅವರು. ಅಭಿ, ನೀನು ಬದ್ಲಾದ್ರೆ ಆರಾಧ್ಯ ಖಂಡಿತ ನಿನ್ನನ್ನ ಪ್ರೀತಿ ಮಾಡ್ತಾಳೆ. ಇಲ್ಲ ಅಂದ್ರೆ ಅವಳು ನಿನಗೆ ಯಾವತ್ತೂ ಸಿಗಲ್ಲ. ನೀನು ಪದೇ ಪದೇ ಅವಳ ಹಿಂದೆ ಸುತ್ತೋದು, ಅವಳಿಗೆ ಹಿಂಸೆ ಕೊಡೋದು ಎಲ್ಲ ಮಾಡಬೇಡ. ಅವಳಿಗೆ ಇಷ್ಟ ಆಗೋ ಹಾಗೆ ನಡ್ಕೊ ಅಂತ ಭವಾನಿಯವರು ಹೇಳಿದಾಗ ಅಭಿ ಕೂಡ ಸರಿ ಆಯ್ತು ಅಂತ ಒಪ್ಕೊಳ್ತಾನೆ. ಹಾಗೆ ಒಂದು ವಾರದವರೆಗೂ ಅಭಿ ಆರಾಧ್ಯನ ಹುಡುಕೊಂಡು ಹೋಗ್ಲಿಲ್ಲ. ಆದ್ರೆ ಅವಳ ನೆನಪು ಪದೇ ಪದೇ ಕಾಡ್ತಾ ಇತ್ತು ಅವನಿಗೆ. ಅವತ್ತೊಂದು ದಿನ ಅಭಿ ಕಾರಲ್ಲಿ ಎಲ್ಲೋ ಹೋಗ್ತಿರೋವಾಗ ಆರಾಧ್ಯ ಮತ್ತೆ ಅವಳ ಫ್ರೆಂಡ್ಸ್ ನಡ್ಕೊಂಡು ಹೋಗ್ತಾ ಇರೋದು ಕಾಣಿಸುತ್ತೆ. ಬಸ್ಸಲ್ಲಿ ಹೋಗೋದ್ ಬಿಟ್ಟು ಇವ್ರು ಯಾಕೆ ಹೀಗೆ ನಡ್ಕೊಂಡು ಹೋಗ್ತಿದ್ದಾರೆ, ಆರಾಧ್ಯ ಯಾಕೆ ಇಷ್ಟೊಂದು ಡಲ್ ಆಗಿದ್ದಾಳೆ ಅಂತ ಅವರ ಹತ್ರಕ್ಕೆ ಬಂದು ಕಾರ್ ನಿಲ್ಲಿಸ್ತವನು ಹಾಯ್ ಗರ್ಲ್ಸ್ ಅಂತ ಆರಾಧ್ಯ ಕಡೆಗೆ ನೋಡ್ತಾನೆ. ಯಾಕೆ ನಡ್ಕೊಂಡು ಹೋಗ್ತಾ ಇದ್ದೀರಾ ಅಂತ ಕೇಳಿದಾಗ ಅವ್ರು ಯಾರು ಏನು ಹೇಳೋದಿಲ್ಲ. ಅವನು ಮತ್ತೊಮ್ಮೆ ಕೇಳಿದಾಗ ಬಸ್ ಮಿಸ್ ಆಯ್ತು, ಹಾಸ್ಟೆಲ್ಗೆ ಲೇಟಾಗಿ ಹೋದ್ರೆ ಬೈತಾರೆ, ಅದಕ್ಕೆ ನಡ್ಕೊಂಡೆ ಹೋಗ್ತಾ ಇದೀವಿ ಅಂತಾಳೆ ಬಿಂದು. ಆದ್ರೂ ಅವರ ಮಾತುಗಳ ಮೇಲೆ ಅವನಿಗೆ ನಂಬಿಕೆ ಬರೋದಿಲ್ಲ. ಏನೋ ಆಗಿದೆ ಅಂದ್ಕೊಂಡವನು ಮತ್ತೊಮ್ಮೆ ಸ್ವಲ್ಪ ಗಟ್ಟಿಯಾಗಿ ಕೇಳ್ತಾನೆ. ಆಗ ನಡೆದ ಘಟನೆಯನ್ನೆಲ್ಲ ಹೇಳ್ತಾರೆ ಆರಾಧ್ಯ ಫ್ರೆಂಡ್ಸು. ಯಾರೋ ಒಬ್ಬ ದಿನ ಆರಾಧ್ಯಗೆ ಹಿಂಸೆ ಕೊಡ್ತಾ ಇರೋದು, ನಾಳೆ ನನ್ನನ್ನ ಮದ್ವೆ ಮಾಡ್ಕೋಬೇಕು ನೀನು ಅಂತ ಧಮಕಿ ಹಾಕಿದ್ದು ಎಲ್ಲವನ್ನ ಕೇಳಿದ ಅಭಿಗೆ ಕೋಪ ನೆತ್ತಿಗೇರಿತ್ತು. ತಕ್ಷಣ ಅವನು ಯಾರು ಅನ್ನೋದನ್ನ ಆರಾಧ್ಯ ಫ್ರೆಂಡ್ಸ್ ಮೂಲಕ ತಿಳ್ಕೊಂಡು ಅಲ್ಲಿಂದ ಹೋಗ್ತಾನೆ ಅಭಿ. ಅವನು ಹಾಗೆ ಹೋಗ್ತಾ ಇರೋದನ್ನ ಕಂಡು ಗಾಬರಿಗೊಂಡ ಆರಾಧ್ಯ ಮತ್ತೆ ಅವಳ ಫ್ರೆಂಡ್ಸ್ ಎಲ್ಲರೂ ಕೂಡ ಅವನನ್ನೇ ಹಿಂಬಾಲಿಸ್ತಾರೆ. ಅಷ್ಟರಲ್ಲೇ ಸ್ವಲ್ಪ ದೂರದಲ್ಲಿ ಆರಾಧ್ಯಗೆ ರೇಗಿಸ್ತಾ ಇದ್ದ ಹುಡುಗ ಯಾರು ಅನ್ನೋದನ್ನ ಬಿಂದು ತೋರಿಸ್ತಾಳೆ ಅಭಿಗೆ. ಅಷ್ಟೇ, ಅಭಿ ಹೋಗಿ ಅವನಿಗೆ ಏಕಾಏಕಿ ಹೊಡೆಯೋಕೆ ಶುರು ಮಾಡ್ತಾನೆ. ನಿನಗೆ ನನ್ನ ಆರಾಧ್ಯ ಬೇಕಾ ಅಂತ ಅಭಿ ಆ ಹುಡುಗನಿಗೆ ಹೊಡಿತಾ ಇದ್ರೆ ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೊಂಡ ಆ ಹುಡುಗ ಆರಾಧ್ಯ ಕಡೆಗೊಮ್ಮೆ ನೋಡಿ, ಅವಳು ನನ್ನವಳು, ನಾನು ಒಂದು ವರ್ಷದಿಂದ ಅವಳನ್ನ ಪ್ರೀತಿಸ್ತಾ ಇದ್ದೀನಿ, ನನ್ನನ್ನ ಮದ್ವೆ ಮಾಡ್ಕೊ ಅಂದ್ರೆ ಆಗಲ್ಲ ಅಂತಿದ್ದಾಳೆ, ಅದಕ್ಕೆ ಇನ್ನು ಕಾಯೋಕೆ ನನ್ನ ಕೈಯಲ್ಲ ಆಗಲ್ಲ, ಅದಕ್ಕೋಸ್ಕರನೇ ಅವಳನ್ನ ಮದ್ವೆ ಮಾಡ್ಕೋಬೇಕು ಅನ್ಕೋತಾ ಇದ್ದೀನಿ. ಅವಳು ಯಾವತ್ತಿದ್ರೂ ನನ್ ಹೆಂಡ್ತಿ, ಮಧ್ಯದಲ್ಲಿ ಬಂದಿರೋನು ನೀನು, ಮರ್ಯಾದೆಯಿಂದ ಇಲ್ಲಿಂದ ಹೋಗು ಅಂತ ಇದ್ರೆ ಅವನ್ ಮಾತನ್ನ ಕೇಳಿದ ಅಭಿಗೆ ಕೋಪ ನೆತ್ತಿಗೇರಿತ್ತು. ಅವನು ಆರಾಧ್ಯನ ನನ್ ಹೆಂಡ್ತಿ ನನ್ ಹೆಂಡ್ತಿ ಅಂತ ಹೇಳ್ತಾ ಇದ್ರೆ ಅಭಿ ರಕ್ತ ಕುದೀತಾ ಇದೆ. ಮುಷ್ಟಿ ಮಾಡಿ ಒಂದು ಜೋರಾಗಿ ಹೊಡಿತಾನೆ ಅಷ್ಟೇ. ಆರಾಧ್ಯಗೆ ಮದ್ವೆ ಆಗುವಂತ ಹಿಂಸೆ ಕೊಡ್ತಾ ಇದ್ದ ಆ ಹುಡ್ಗ ಅಲ್ಲೇ ಬಿದ್ದು ಹೋಗ್ತಾನೆ. ನಂತರ ಅಭಿ ಆರಾಧ್ಯ ಹತ್ರಕ್ ಬಂದು, ಆರಾಧ್ಯ ಪ್ರಾಬ್ಲಮ್ ಸಾಲ್ವ್ ಆಯ್ತು, ಅವನು ಇನ್ ಯಾವತ್ತೂ ನಿನ್ ತಂಟೆಗ್ ಬರಲ್ಲ ಅಂತ ಹೇಳ್ತಾ ಇದ್ರೆ ಆರಾಧ್ಯ ಅಭಿರಾಮ್ ಕೆನ್ನೆಗೆ ಜೋರಾಗಿ ಹೊಡಿತಾಳೆ. ಶಾಕ್ನಿಂದ ಅಭಿ ಅವಳನ್ನೇ ನೋಡ್ತಾ ಇದ್ದಾನೆ. ಅವನಿಗೂ ನಿನಗೂ ಏನ್ ವ್ಯತ್ಯಾಸ? ಅವನು ಕೂಡ ನಿನ್ ಹಾಗೆ ಆಡ್ದ. ಒಂದು ಹುಡ್ಗಿಗೋಸ್ಕರ ಹೀಗೆ ರೋಡಲ್ಲಿ ಕಿತ್ತಾಡ್ತಾ ಇದ್ರೆ ನೋಡ್ದವ್ರು ನನ್ನ ಬಗ್ಗೆ ಏನ್ ಅನ್ಕೋತಾರೆ ಅಂತ ಯೋಚನೆ ಮಾಡೋದ್ಯಾ ನೀನು? ಅವನನ್ನ ಹೊಡೆದು ನೀನ್ ದೊಡ್ಡ ಹೀರೋ ಆಗ್ಬಿಟ್ಟೆ ಅನ್ಕೊಂಡ್ಯಾ? ನೀನು ಕೂಡ ಅವನ್ ಥರಾನೇ. ನನಗೆ ನಿಮ್ಮಿಬ್ರಲ್ಲಿ ಯಾವುದೇ ರೀತಿ ವ್ಯತ್ಯಾಸ ಕಾಣ್ತಾ ಇಲ್ಲ. ನಾನು ಯಾವತ್ತೂ ನಿನ್ನನ್ನ ಪ್ರೀತಿ ಮಾಡಲ್ಲ. ಭವಾನಿ ಮೇಡಮ್ ಅವರು ನೀನು ಬದ್ಲಾಗಿದ್ಯಾ, ಪೂರ್ತಿ ಬದ್ಲಾಗ್ತೀಯಾ ಅನ್ಕೊಂಡಿದ್ದಾರೆ ನೋಡು, ಅವರಷ್ಟು ದಡ್ರು ಮತ್ಯಾರೂ ಇಲ್ಲ. ನಾನು ಯಾವತ್ತಿಗೂ ನಿನ್ನನ್ನ ಪ್ರೀತಿ ಮಾಡಲ್ಲ, I hate you ಅಂತ ಹೇಳಿ ಅವನ ಉತ್ತರಕ್ಕೂ ಕಾಯ್ದೆ ಅಲ್ಲಿಂದ ಹೋಗ್ತಾಳೆ ಆರಾಧ್ಯ.
ಅವಳ ಮಾತನ್ನ ಕೇಳಿದ ಅಭಿಯ ಕೋಪ ಮತ್ತಷ್ಟು ಜಾಸ್ತಿ ಆಗಿತ್ತು. ಪಕ್ಕಕ್ಕೆ ತಿರುಗಿದ ಅವನಿಗೆ ಕಂಡಿದ್ದು ಅದೇ ಹುಡ್ಗ. ನಿನ್ನಿಂದಾನೆ ಆರಾಧ್ಯ ನನ್ನನ್ನ ಪ್ರೀತಿಸಲ್ಲ ಅಂತ ಹೇಳಿದ್ಲು ಅಂತ ಅವನಿಗೆ ಮತ್ತೆರಡು ಬಾರಿಸಿ ಅಲ್ಲಿಂದ ಹೋಗ್ತಾನೆ ಅಭಿ. ಆರಾಧ್ಯ ಮನಸ್ಸಿಗೆ ಸಮಾಧಾನವೇ ಇರಲಿಲ್ಲ. ಮಾರನೇ ದಿನ ಕಾಲೇಜಿಗೆ ಬಂದಾಗ ಭವಾನಿಯವರು ಅವಸರದಲ್ಲಿ ಗಾಬರಿಯಿಂದ ಹೋಗ್ತಾ ಇರೋದನ್ನ ಕಂಡು ಆ ಅಭಿರಾಮ್ ಮತ್ತೇನು ಎಡವಟ್ಟು ಮಾಡಿದನೋ ಅನ್ಕೊಂಡ ಆರಾಧ್ಯ ಕೂಡ ಅವರ ಜೊತೆಗೆ ಹೋಗ್ತಾಳೆ. ಹಾಸ್ಪಿಟಲ್ಗೆ ಹೋಗಿ ನೋಡಿದ್ರೆ ಐಸಿಯುನಲ್ಲಿ ಇದ್ದಾನೆ ಅಭಿ. ಅವನ ಕೈ ಕಾಲ್ಗೆಲ್ಲ ಪಟ್ಟಿಗಳನ್ನ ಕಟ್ಟಲಾಗಿದೆ. ನಿನ್ನೆ ಒಂದು ಬಾರ್ಗೆ ಹೋಗಿ ಚೆನ್ನಾಗಿ ಕುಡಿದು ಅಲ್ಲಿ ಎಲ್ರ ಜೊತೆಗೂ ಗಲಾಟೆ ಮಾಡಿ ಅಲ್ಲಿರೋ ಐಟಮ್ನೆಲ್ಲ ಹೊಡೆದು ಹಾಕಿ ಕೊನೆಗೆ ಅದ್ರ ಮೇಲೆ ಬಿದ್ದು ಹೀಗ್ ಮಾಡ್ಕೊಂಡಿದ್ದಾನೆ ಅಭಿ. ಅವನನ್ನ ಆ ಸ್ಥಿತಿಯಲ್ಲಿ ನೋಡಿದ ಭವಾನಿ ಅವರು ಕುಸಿದು ಕೂರ್ತಾರೆ. ಆರಾಧ್ಯ ಅವರಿಗೆ ಸಮಾಧಾನ ಮಾಡೋ ಪ್ರಯತ್ನ ಮಾಡ್ತಾಳೆ. ನನ್ನನ್ನ ಕ್ಷಮಿಸ್ಬಿಡಮ್ಮ ಆರಾಧ್ಯ, ಇವನು ಬದ್ಲಾಗ್ತಾನೆ ಅನ್ನೋ ಒಂದು ಸಣ್ಣ ನಂಬಿಕೆಯಿಂದ ನಿನ್ನನ್ನ ಪ್ರೀತಿ ಮಾಡೋ ಹಾಗೆ ನಾಟಕ ಮಾಡು ಅಂತ ಹೇಳ್ದೆ. ಆದ್ರೆ ಖಂಡಿತ ಇನ್ಮೇಲೆ ಹಾಗೆ ಹೇಳಲ್ಲ ನಾನು. ಇವನು ಯಾವುದೇ ಕಾರಣಕ್ಕೂ ಬದಲಾಗಲ್ಲ ಅನ್ನೋದು ನನಗೆ ಗೊತ್ತಾಗಿ ಹೋಗಿದೆ. ಇವನ ತಾಯಿ ಆಗಿರೋ ತಪ್ಪಿಗೆ ಇದನ್ನೆಲ್ಲ ಅನುಭವಿಸ್ದೆ ಬೇರೆ ದಾರಿಯೇ ಇಲ್ಲ ನನಗೆ. ನನ್ನನ್ನ ಕ್ಷಮಿಸ್ಬಿಡು ಆರಾಧ್ಯ ಅಂತ ಕೈ ಮುಗಿತಾರೆ ಭವಾನಿಯವರು. ಅವರ ಮಾತನ್ನ ಕೇಳಿದ ಆರಾಧ್ಯ, ಅಯ್ಯೋ ಮೇಡಮ್, ದಯವಿಟ್ಟು ಹಾಗೆಲ್ಲ ಹೇಳಬೇಡಿ. ನಮ್ಮಂತ ಎಷ್ಟೋ ಜನಗಳಿಗೆ ಬೆಳಕಾಗಿರೋರು ನೀವು. ಅಂಥದ್ರಲ್ಲಿ ನೀವು ಹೀಗೆಲ್ಲ ಮಾಡೋದು ಸರಿ ಇರಲ್ಲ. ಖಂಡಿತ ನಾನು ಅಭಿ ಅವರನ್ನ ಬದಲಾಯಿಸ್ತೀನಿ ಮೇಡಮ್ ಅಂತಾಳೆ. ಅವಳ ಮಾತನ್ನ ಕೇಳಿದ ಭವಾನಿಯವರು, ಬೇಡಮ್ಮ, ಖಂಡಿತ ಬೇಡ. ಅವನು ಎಂಥವನು ಅಂತ ಗೊತ್ತಿದ್ದು ಗೊತ್ತಿದ್ದು ನಿನ್ನ ಜೀವನವನ್ನ ನಾನು ಹಾಳು ಮಾಡೋಕೆ ಇಷ್ಟಪಡೋದಿಲ್ಲ. ಹೇಗೆ ಆಗುತ್ತೋ ಹಾಗೆ ನಡಿಲಿ ಬಿಡು ಅಂತಾರೆ. ಆದ್ರೆ ಆರಾಧ್ಯ ಮಾತ್ರ ಮನದಲ್ಲೇ, ನಾನು ನೆನ್ನೆ ಇವನಿಗೆ ಹಾಗೆಲ್ಲ ಬೈದಿದ್ದಕ್ಕೆ ಈ ತರ ಎಲ್ಲ ಮಾಡಿದಾನೆ ಅಂತ ಅಂದ್ಕೊಂಡು ನನ್ನಿಂದ ಆಗಿರೋ ತಪ್ಪನ್ನ ನಾನೇ ಸರಿ ಮಾಡ್ಬೇಕು ಅಂತ ಅಂದ್ಕೊಂಡವಳು, ಇಲ್ಲ ಮೇಡಮ್, ನೀವೇನು ಯೋಚನೆ ಮಾಡಬೇಡಿ, ಅಭಿಯನ್ನ ಸರಿ ಮಾಡೋ ಜವಾಬ್ದಾರಿ ನನ್ನದು ಅಂತ ಹೇಳಿ ಅಲ್ಲಿಂದ ICU ಒಳಗಡೆಗೆ ಹೋಗ್ತಾಳೆ. ಅಷ್ಟ್ರಲ್ಲಾಗ್ಲೇ ಪ್ರಜ್ಞೆ ಬಂದಿತ್ತು ಅಭಿಗೆ. ನಿಧಾನವಾಗಿ ಕಣ್ಣು ತೆರೆದವನು ಪಕ್ಕದಲ್ಲಿರೋ ಆರಾಧ್ಯನ ನೋಡಿ, ನೀನ್ ಯಾಕೆ ಬಂದಿದೀಯ ಇಲ್ಲಿಗೆ? ಓಟ್ ಹೋಗು ಇಲ್ಲಿಂದ. ನಾನು ನಿನ್ಗೆ ತೊಂದರೆ ಕೊಡಲ್ಲ, ನಿನ್ ಹಿಂದೆ ಕೂಡ ಬರಲ್ಲ, ನಿನಗೂ ಕೂಡ ನಾನು ಬೇಡ ಅಲ್ವಾ ಅಂತ ಹೇಳಿದ ಕೂಡ್ಲೆ, ನಿನಗೂ ಕೂಡ ನಾನು ಬೇಡವಾ ಅಂದ್ರೆ ನಿಮ್ಮನ್ನ ಮೊದ್ಲೇ ಯಾರಾದ್ರೂ ರಿಜೆಕ್ಟ್ ಮಾಡಿದ್ರಾ ಅಂತ ಕೇಳ್ತಾಳೆ ಆರಾಧ್ಯ. ಹೌದು ಅನ್ನುವಂತೆ ತಲೆ ಆಡ್ಸಿದ ಅಭಿ, ನಾನು ಡೆಲ್ಲಿಯಲ್ಲಿದ್ದಾಗ ಒಂದು ಹುಡುಗಿಗೆ ಪ್ರಪೋಸ್ ಮಾಡಿದ್ದೆ, ಅವಳು ಕೂಡ ನಿನ್ ಹಾಗೆ ನನ್ನನ್ನ ಬೇಡ ಅಂತ ರಿಜೆಕ್ಟ್ ಮಾಡ್ಬಿಟ್ಲು ಅಂತ ಮುಂದೆ ಏನೋ ಹೇಳೋಕೆ ಹೋಗ್ತಾ ಇದ್ದವನು ತಕ್ಷಣ ತನ್ನ ಮಾತನ್ನ ಅಲ್ಲಿಗೆ ನಿಲ್ಲಿಸಿ ಬಿಡ್ತಾನೆ.
ನಾನು ಒಬ್ರಿಗೆ ಮಾಡಿದ ಮೋಸಕ್ಕೆ ಇವತ್ತು ನನಗೆ ಈ ರೀತಿ ಶಿಕ್ಷೆ ಆಗಿದೆ ಅಂತ ಮನದಲ್ಲೇ ಅಭಿ ಅಂದ್ಕೊಳ್ತಾ ಇರ್ಬೇಕಾದ್ರೆ ಆರಾಧ್ಯ ಮಾತ್ರ, ನಾನು ನಿಮ್ ಜೊತೆಯೇ ಇರ್ತೀನಿ, ನಿಮ್ಮನ್ನ ಬಿಟ್ಟು ಎಲ್ಲೂ ಹೋಗೋದಿಲ್ಲ, ಆದ್ರೆ ನಾನು ಹೇಳಿದ ಹಾಗೆ ನೀವು ಕೇಳಿದ್ರೆ ಮಾತ್ರ ಅಂತಾಳೆ. ಅವಳ ಮಾತನ್ನ ಕೇಳಿದ ಅಭಿ ಆಶ್ಚರ್ಯದಿಂದ ಅವಳ ಕಡೆಗೆ ನೋಡ್ತಾನೆ. ಆಗ ಆರಾಧ್ಯ, ಹೌದು, ನೀವು ಬದ್ಲಾಗ್ತೀನಿ ಅನ್ನೋದಾದ್ರೆ ನಾನು ನಿಮ್ ಜೊತೆಗೆ ಇರ್ತೀನಿ, ನೀವು ನಿಮ್ಮ ದುಶ್ಚಟಗಳನ್ನೆಲ್ಲ ಬಿಡಬೇಕು, ಒಳ್ಳೆ ರೀತಿಲಿ ಬದುಕ್ಬೇಕು ಅಂತ ಹೇಳಿದಾಗ ಅಭಿ ಆಯ್ತು ಅಂತ ತಕ್ಷಣ ಒಪ್ಕೊಳ್ತಾನೆ. ಅಲ್ಲಿಗೆ ಬಂದ ಭವಾನಿಯವರು ಅವರ ಮಾತುಗಳನ್ನ ಕೇಳಿ ನೆಮ್ಮದಿಯ ನಿಟ್ಟುಸಿರು ಬಿಡ್ತಾರೆ. ಈ ಮೂಲಕವಾದ್ರೂ ತಮ್ಮ ಮಗ ಬದಲಾದ್ರೆ ಸಾಕು ಅನ್ನೋ ಸಣ್ಣದೊಂದು ಆಸೆ ಆ ತಾಯಿ ಜೀವಕ್ಕೆ. ಹೀಗೆ ದಿನಗಳು ಕಳೆದಿತ್ತು. ಅಭಿ ಆರಾಧ್ಯಗೆ ಮಾತು ಕೊಟ್ಟಂತೆ ಕುಡಿಯೋದನ್ನ ಸಂಪೂರ್ಣವಾಗಿ ಬಿಟ್ಟಿದ್ದ. ಅದ್ರ ಜೊತೆಗೆ ಅವನ ಎಲ್ಲಾ ದುರಾಭ್ಯಾಸಗಳನ್ನ ಕೂಡ ಬಿಟ್ಟಿದ್ದ. ಆದ್ರೆ ನಾಟಕದ ಪ್ರೀತಿ ಮಾಡ್ತೀನಿ ಅಂದಿದ್ದ ಆರಾಧ್ಯ ಮಾತ್ರ ಅಭಿಯ ಆ ಪರಿಯ ಪ್ರೀತಿಗೆ ಸೋತ್ ಹೋಗಿದ್ಲು. ಚಿಕ್ಕಂದಿನಿಂದಲೂ ತಾಯಿಯ ಪ್ರೀತಿಯನ್ನ ಕಾಣದ ಆರಾಧ್ಯಗೆ ಭವಾನಿಯವರ ಪ್ರೀತಿ ತನ್ನ ತಾಯಿಯ ಪ್ರೀತಿಯನ್ನೇ ನೆನಪು ಮಾಡಿತ್ತು. ಇನ್ನು ಅಭಿ ಅಂತೂ ಹುಚ್ಚಿನ ಹಾಗೆ ಆರಾಧ್ಯಳನ್ನ ಪ್ರೀತಿಸ್ತಾ ಇದ್ದ. ಅವರಿಬ್ಬರ ಪ್ರೀತಿಯಲ್ಲಿ ಕರಗಿ ಹೋದ ಆರಾಧ್ಯ ದಿನಗಳು ಕಳೆದಂತೆ ಅಭಿರಾಮ್ನ ನಿಜವಾಗಿಯೂ ಪ್ರೀತಿಸೋಕೆ ಶುರು ಮಾಡಿದ್ಲು. ಅಭಿ ಆಗಾಗ ಕಾಲೇಜಿಗೆ ಬಂದು ಆರಾಧ್ಯನ ನೋಡ್ಕೊಂಡು ಹೋಗ್ತಾ ಇದ್ದ. ಆರಾಧ್ಯ ತಾನಾಗೆ ಬಂದು ಭವಾನಿ ಅವ್ರ ಬಳಿ ನಾನು ಅಭಿನ ನಿಜವಾಗ್ಲೂ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳಿದಾಗ ತುಂಬಾ ಸಂತಸ ಪಟ್ಟ ಭವಾನಿ ಅವರು ಆಸ್ತಿ ಅಂತಸ್ತಿನ ಬಗ್ಗೆ ಯೋಚನೆ ಮಾಡದೆ ಅವರಿಬ್ಬರ ಮದುವೆ ಮಾಡೋ ತೀರ್ಮಾನಕ್ಕೆ ಬಂದಿದ್ರು. ಆದ್ರೆ ಆರಾಧ್ಯ ಮಾತ್ರ ಈ ಸಲ ಅಕ್ಕನ ಮದ್ವೆಗೆ ಊರಿಗೆ ಹೋದಾಗ ಹೇಗಾದ್ರೂ ಮಾಡಿ ಚಿಕ್ಕಮ್ಮನನ್ನ ಒಪ್ಸಿ ತನ್ನ ಪ್ರೀತಿಯ ವಿಷಯವನ್ನ ಹೇಳಿ ಅಭಿನ ಮದ್ವೆ ಮಾಡ್ಕೊಂಡು ಸುಂದರ ಜೀವನ ನಡೆಸೋ ಕನಸು ಕಾಣ್ತಾ ಇದ್ಲು. ಆದ್ರೆ ಅಕ್ಕನ ಮದ್ವೆಗೆ ಅಂತ ಬಂದ ಆರಾಧ್ಯಗೆ ಅವಳ ಚಿಕ್ಕಮ್ಮ ಜಾನಕಿ ದೊಡ್ಡ ಶಾಕ್ನೇ ನೀಡಿದ್ರು. ಊರಿಗೆ ಬಂದ ನಂತರ ಆರಾಧ್ಯಗೆ ನಿನ್ನದೇ ಮದ್ವೆ, ನೀನು ಮದ್ವೆ ಆಗ್ಲಿಲ್ಲ ಅಂದ್ರೆ ನಿನ್ನ ತಂದೆ ಮೇಲೆ ಆಣೆ, ನೀನು ಮದ್ವೆ ಮಾಡ್ಕೊಳ್ಳಿಲ್ಲ ಅಂದ್ರೆ ನಿನ್ನ ತಂದೆ ಮರ್ಯಾದೆ ಮೂರು ಕಾಸಿಗೆ ಹರಾಜಾಗತ್ತೆ ಅಂತ ಆರಾಧ್ಯಗೆ ಬ್ಲ್ಯಾಕ್ ಮೇಲ್ ಮಾಡಿ ಈ ಮದ್ವೆಯನ್ನ ಮಾಡಿದ್ರು ಜಾನಕಿ. ಆರಾಧ್ಯ ತಂದೆ ರಾಮನಾಥ ಅವರು ಮಗಳ ಮದ್ವೆಯನ್ನ ತಡಿಬೇಕು ಅನ್ಕೊಂಡ್ರು ಅದು ಅವ್ರ ಕೈಯಲ್ಲಿ ಸಾಧ್ಯವಾಗ್ಲಿಲ್ಲ. ಪ್ರೀತಿಸಿದ ಹುಡುಗನನ್ನ ಮದ್ವೆ ಆಗದಿದ್ರು ಒಂದು ಒಳ್ಳೆ ಮನೆಗೆ ನನ್ ಮಗಳು ಸೊಸೆಯಾಗಿ ಹೋದ್ರೆ ಸಾಕು ಅಂತ ಅಂದುಕೊಳ್ತಾರೆ ರಾಮನಾಥ ಅವರು. ಆದ್ರೆ ಇತ್ತ ಅಭಿ ಮಾತ್ರ ಆರಾಧ್ಯ ಯಾಕೆ ಮದುವೆಗೆ ಒಪ್ಕೊಂಡ್ಲು, ನನ್ನನ್ನ ಯಾಕೆ ರಿಜೆಕ್ಟ್ ಮಾಡಿದ್ಲು ಅಂತ ತಿಳ್ಕೊಳ್ಳೋಕೆ ಆರಾಧ್ಯ ಊರಾದ ಸುರಪುರಕ್ಕೆ ಬಂದಿದ್ದಾನೆ. ಈಗ ಕತೆ ವಾಸ್ತವಕ್ಕೆ ಬರುತ್ತೆ.
ಆರಾಧ್ಯ ಮನೆ ಅಡ್ರೆಸ್ನ ದೀಪಕ್ ಮೊದಲೇ ತಿಳಿದುಕೊಂಡಿದ್ರಿಂದ ಈಸಿಯಾಗಿ ಆರಾಧ್ಯ ಮನೆಯನ್ನ ತಲುಪ್ತಾರೆ ಅಭಿ ಮತ್ತೆ ದೀಪಕ್ ಇಬ್ರು. ಕಾಲಿಂಗ್ ಬೆಲ್ ಆದ ಶಬ್ದಕ್ಕೆ ಬಾಗ್ಲು ತೆರೀತಾರೆ ಜಾನಕಿ. ಅವರನ್ನ ನೋಡಿದ ಕೂಡ್ಲೆ ಆರಾಧ್ಯ ಮನೆ ಇದೇನಾ ಆಂಟಿ ಅಂತ ಬೇಕು ಅಂತಾನೆ ಕೇಳ್ತಾನೆ ದೀಪಕ್. ಜಾನಕಿ ಕಣ್ಣನ್ನ ಚಿಕ್ಕದಾಗಿ ಮಾಡಿ ಅನುಮಾನದಿಂದಲೇ ಹೌದು ಅಂತ ತಲೆ ಆಡಿಸ್ತಾರೆ. ನನ್ನ ಹೆಸರು ದೀಪಕ್ ಅಂತ, ಇವನು ಅಭಿರಾಮ್, ಆರಾಧ್ಯ ಇವ್ರ ಕಾಲೇಜಿನಲ್ಲೇ ಓದ್ತಾ ಇದ್ದಿದ್ದು ಅಂತಾನೆ ದೀಪಕ್. ಯಾಕಂದ್ರೆ ಅಭಿ ಈಗ ಯಾರ ಜೊತೆಯೂ ಮಾತಾಡೋ ಪರಿಸ್ಥಿತಿಯಲ್ಲಿ ಇಲ್ಲ. ಒಂದ್ ವೇಳೆ ಮಾತಾಡಿದ್ರೆ ಏನ್ ಮಾಡ್ತಾನೋ ಅನ್ನೋ ಭಯ ದೀಪಕ್ಗೆ. ಹಾಗಾಗಿ ಎಲ್ಲವನ್ನ ದೀಪಕ್ಕೆ ಮಾತಾಡ್ತಾ ಇದ್ದಾನೆ. ದೀಪಕ್ ಮಾತನ್ನ ಕೇಳಿ ಅಯೋಮಯವಾಗಿ ನೋಡ್ತಾರೆ ಜಾನಕಿ. ಜಾನಕಿಯಿಂದ ಎಷ್ಟೊತ್ತಾದ್ರೂ ಒಳಗಡೆಗ್ ಬನ್ನಿ ಅನ್ನೋ ಮಾತು ಬರ್ದೇ ಇದ್ದಿದ್ರಿಂದ ತಾನೇ ಕೇಳ್ತಾನೆ ದೀಪಕ್, ನಾವು ಒಳಗಡೆಗೆ ಬರಬಹುದಾ ಅಂತ. ಆಗ ವಾಸ್ತವಕ್ಕೆ ಬಂದ ಜಾನಕಿ ಬನ್ನಿ ಅಂತ ಕರೀತಾರೆ. ದೀಪಕ್ ಒಳಗಡೆಗೆ ಹೋಗ್ತಾ ಇದ್ದವನು ಅಲ್ಲೇ ನಿಂತಿದ್ದ ಅಭಿಯನ್ನ ಕೂಡ ಕೈ ಹಿಡಿದು ಒಳಗಡೆಗೆ ಕರ್ಕೊಂಡು ಹೋಗ್ತಾನೆ. ಯಾವಾಗ ಆರಾಧ್ಯ ಓದ್ತಾ ಇದ್ದಿದ್ದು ಅಭಿಯ ಕಾಲೇಜ್ ಅಂತ ತಿಳಿತೋ ಆಗ್ಲೇ ಶಾಕ್ ಆಗಿ ಹೋಗ್ತಾರೆ ಜಾನಕಿ. ಅಷ್ಟೊಂದು ದುಡ್ಡಿರೋರಿಗೆ ಆರಾಧ್ಯನ ಹುಡ್ಕೊಂಡು ಬರೋ ಅವಶ್ಯಕತೆ ಏನಿದೆ ಅಂತ ಆಲೋಚಿಸ್ತಾ ಇದ್ದ ಜಾನಕಿ ಕೊನೆಗೆ ತಾನೇ ಕೇಳ್ತಾಳೆ, ಯಾವ ಕೆಲ್ಸದ ಮೇಲೆ ಇಲ್ಲಿಗೆ ಬಂದಿದ್ದೀರಾ ನೀವು ಅಂತ. ಅದು ಆರಾಧ್ಯಗೆ ಮದ್ವೆ ಆಯ್ತು ಅಂತ ಕೇಳ್ಪಟ್ವಿ, ಅದು ನಿಜನಾ ಅಂತ ಕೇಳ್ತಾನೆ ದೀಪಕ್. ಹಾ ಹಾಗಿದೆ ಅಂತ ಹೇಳಿದ ಜಾನಕಿ ಮನದಲ್ಲೇ ಇಷ್ಟೊತ್ತಿಗಾಗ್ಲೇ ಶೋಭನ ಕೂಡ ಆಗಿರುತ್ತೆ ಅಂತ ಗೊಣಕೊಳ್ತಾರೆ. ಯಾವಾಗ ಆಂಟಿ ನಮ್ಗೆ ಕೂಡ ಹೇಳ್ದೆ ಇಷ್ಟು ಸಡನ್ ಆಗಿ ಅದ್ ಹೇಗೆ ಮದ್ವೆ ಆದ್ಲು ಅಂತ ಕೇಳ್ತಾನೆ ದೀಪಕ್. ಅಭಿ ಮಾತ್ರ ಇವರಿಬ್ಬರ ಸಂಭಾಷಣೆಯನ್ನ ಮೌನವಾಗಿ ಕೇಳ್ತಿದ್ದಾನೆ ಹೊರತು ಅವನ ಮನದಲ್ಲಿ ಅಗ್ನಿ ಪರ್ವತವೇ ಹೊತ್ತಿ ಉರಿತಾ ಇದೆ. ಅದೆಲ್ಲ ನಿಮಗೆ ಯಾಕೆ, ನೀವ್ ಇಲ್ಲಿಗೆ ಬಂದಿರೋ ವಿಷಯ ಏನು ಅಂತ ಹೇಳಿ. ಒಂದ್ ವೇಳೆ ಆರಾಧ್ಯ ಬಗ್ಗೆ ತಿಳ್ಕೊಳ್ಳೋಕೆ ಬಂದಿದ್ರೆ ಹೇಗೆ ಬಂದ್ರೋ ಹಾಗೆ ಹೋಗಿ ಅಂತ ಗಟ್ಟಿಯಾಗಿ ಹಾಗೆ ವ್ಯಂಗ್ಯವಾಗಿ ಹೇಳ್ತಾರೆ ಜಾನಕಿ. ಅಭಿ ತಕ್ಷಣ ತನ್ನ ಮುಷ್ಟಿಯನ್ನ ಬಿಗಿ ಮಾಡ್ತಾನೆ ಆ ಮಾತುಗಳನ್ನ ಕೇಳಿ. ದೀಪಕ್ ತಕ್ಷಣ ಅವನ ಕೈ ಹಿಡಿದು ಅವನನ್ನ ಕಂಟ್ರೋಲ್ ಮಾಡ್ತಾನೆ, ಕೋಪ ಮಾಡ್ಕೋಬೇಡ ಅಂತ. ಅದೇನ ಆಂಟಿ ಹಾಗೆ ಹೇಳ್ತೀರಾ, ನಾವು ಆರಾಧ್ಯ ಬಗ್ಗೆ ತಿಳ್ಕೋಬೇಕು ಅಂತಾನೆ ಬೆಂಗಳೂರಿಂದ ಬಂದಿದೀವಿ, ಅಂಥದ್ರಲ್ಲಿ ನೀವು ಏನು ಹೇಳ್ದೆ ಹೋಗಿ ಅಂತಿದ್ದೀರಲ್ಲ ಅಂತ ಕೇಳ್ತಾನೆ ದೀಪಕ್. ನಿಮ್ಗ್ಯಾಕೆ ಹೇಳ್ಬೇಕು ನಾನು ಅದೆಲ್ಲವನ್ನ, ನಿಮ್ಗೂ ನಮ್ಗೂ ಏನ್ ಸಂಬಂಧ ಅಂತ ಗಟ್ಟಿಯಾಗಿ ಕೇಳ್ತಾರೆ ಜಾನಕಿ. ಜಾನಕಿಗೆ ಇಬ್ರು ಹುಡುಗರು ಅಷ್ಟು ದೂರದಿಂದ ಬಂದಿದ್ದಾರೆ ಅಂತ ತಿಳಿದ ಕೂಡ್ಲೆ ಡೌಟ್ ಬಂದಿತ್ತು.
ಈಗ ಆರಾಧ್ಯ ಮದುವೆ ಆಗೋಕೆ ಕಾರಣ ಏನು ಅಂತ ತಿಳಿದ್ರೆ ತನ್ನ ಪ್ಲಾನ್ ಎಲ್ಲ ಹೊರಗಡೆಗೆ ಬರುತ್ತೆ ಅಂತ ತಿಳಿದು ಸಾದಾ ಸೀದವಾಗಿ ಕಾಣ್ತಾ ಇರೋ ಹುಡುಗರನ್ನ ಹೇಗಾದ್ರೂ ಮಾಡಿ ದಬಾಯಿಸಿ ಕಳ್ಸೋಣ ಅಂದ್ಕೊಂಡು ಹಾಗೆ ಅರಚ್ತಾ ಇದ್ದಾರೆ ಅವರು. ಆಗ ಸಂಬಂಧ ನನಗಲ್ಲ ಇವನಿಗೆ. ಆರಾಧ್ಯ ಮತ್ತೆ ಅಭಿ ಇಬ್ರು ಒಬ್ಬರನ್ನೊಬ್ರು ಪ್ರೀತಿಸ್ತಾ ಇದ್ರು. ಈ ವಿಷಯ ಅಭಿಯ ಅಮ್ಮನಿಗೆ ಕೂಡ ಗೊತ್ತು. ಇಬ್ರು ವಿಷಯನ ಮನೇಲಿ ತಿಳಿಸಿ ದೊಡ್ಡವರ ಆಶೀರ್ವಾದದ ಜೊತೆಗೆ ಮದುವೆ ಆಗ್ಬೇಕು ಅನ್ಕೊಂಡಿದ್ರು. ಅಷ್ಟ್ರಲ್ಲೇ ಆರಾಧ್ಯ ಅಕ್ಕನ ಮದುವೆ ಅಂತ ಬಂದು ಅವಳೇ ಮದುವೆ ಆಗಿದ್ದಾಳೆ. ಈಗ ನಮ್ಮ ಅಭಿ ಪರಿಸ್ಥಿತಿ ಏನಾಗ್ಬೇಕು ಹೇಳಿ? ಅವನಿಗೆ ತಾನು ಪ್ರೀತಿಸಿದ ಹುಡುಗಿಯ ಮದುವೆ ಯಾಕೆ ಹೇಗಾಯ್ತು ಅಂತ ತಿಳ್ಕೊಳ್ಳೋ ಹಕ್ಕಿಲ್ವಾ? ತಾನು ಪ್ರೀತಿಸಿದ ಹುಡುಗಿ ಯಾರನ್ನೋ ಮದುವೆ ಆದ್ರೆ ನೋಡ್ಕೊಂಡು ಸುಮ್ನೆ ಇರ್ಬೇಕಾ ಅಂತ ಸ್ವಲ್ಪ ಜೋರಾಗಿ ಕೇಳ್ತಾನೆ ದೀಪಕ್. ಅಷ್ಟೇ, ಅವನ ಮಾತನ್ನ ಕೇಳಿದ ಕೂಡ್ಲೆ ಮಾತೆ ಬರ್ತಾ ಇಲ್ಲ ಜಾನಕಿಗೆ. ಜಾನಕಿ ಅಭಿಯನ್ನೇ ತೀಕ್ಷ್ಣವಾಗಿ ಗಮನಿಸ್ತಾ ಇದ್ದಾರೆ. 6 ಅಡಿ ಎತ್ತರದ ಒಳ್ಳೆ ಕಲರ್ ಇರೋ ನೋಡೋಕೆ ಸುಂದರವಾಗಿರೋ ಹುಡುಗ ಅವನು. ಆದ್ರೆ ಕೋಪ ಮಾಡ್ಕೊಂಡಿರೋದಕ್ಕೆ ಅವನ ಮುಖ ಕಣ್ಣು ಎಲ್ಲ ರಕ್ತವನ್ನ ಕಾರೋ ಹಾಗೆ ಕೆಂಪಾಗಿದೆ. ತಕ್ಷಣ ಜಾನಕಿಗೆ ಅಭಯ್ ನೆನಪಾಗ್ತಾನೆ. ಇಬ್ಬರನ್ನು ಕಂಪೇರ್ ಮಾಡಿ ನೋಡ್ತಾ ಇದ್ದಾರೆ ಜಾನಕಿ. ಈ ಹಾಳಾದವಳಿಗೆ ಒಬ್ರಿಗಿಂತ ಒಬ್ರು ಚೆನ್ನಾಗಿರೋ ಹುಡುಗ್ರೆ ಸಿಕ್ಕಿದ್ದಾರೆ, ರೂಪದಲ್ಲಿ ಮಾತ್ರ ಅಲ್ಲ ಆಸ್ತಿ ಅಂತಸ್ತಲ್ಲೂ ಕೂಡ ಅಂತ ಮನದಲ್ಲೇ ಬೈಕೊಳ್ತಾ ಇದ್ದಾರೆ ಜಾನಕಿ. ಆರಾಧ್ಯ ತನ್ನ ಮಕ್ಕಳಿಗಿಂತ ಅಂದವಾಗಿದ್ದಾಳೆ ಅನ್ನೋ ಕಾರಣಕ್ಕೆ ಆರಾಧ್ಯನ ನೋಡಿದ ಕೂಡ್ಲೆ ಪಾಪಿಷ್ಟೇ ದರಿದ್ರ ಅಂತೆಲ್ಲ ಬೈಯೋರು. ಕನಿಷ್ಠ ಪಕ್ಷ ಅವಳ ಮದುವೆಯನ್ನಾದ್ರೂ ಕೆಲಸಕ್ಕೆ ಬಾರದೆ ಇರೋನ್ ಜೊತೆಗೆ ಮಾಡ್ಬೇಕು ಅಂತ ಪ್ಲಾನ್ ಮಾಡಿದ್ರು. ಅದಕ್ಕೆ ಆರಾಧ್ಯ ಸಿಟಿಯಲ್ಲಿ ಒಂದು ಹುಡುಗನನ್ನ ಪ್ರೀತಿಸ್ತಾ ಇದ್ದೀನಿ, ಅವನನ್ನೇ ಮದುವೆ ಆಗ್ತೀನಿ ಅಂತ ಹೇಳಿದ ಕೂಡ್ಲೆ ಒಪ್ಕೊಳ್ಳಿಲ್ಲ ಜಾನಕಿ. ಆದ್ರೆ ಜಾನಕಿಯ ದುರಾದೃಷ್ಟವೋ ಅಥವಾ ಆರಾಧ್ಯಳ ಅದೃಷ್ಟವೋ ಅಭಯ್ ಆರಾಧ್ಯ ಜೀವನಕ್ಕೆ ಬಂದ. ಆದ್ರೆ ಈಗ ಜಾನಕಿಯ ನೋವು ಏನು ಅಂದ್ರೆ ಆರಾಧ್ಯ ಪ್ರೀತಿಸಿದ ಹುಡುಗ ಕೂಡ ಅಂದದಲ್ಲಿ ಆಸ್ತಿಯಲ್ಲಿ ಜೋರಾಗೇ ಇದ್ದಾನೆ. ಇನ್ನು ಮದುವೆ ಮಾಡ್ಕೊಂಡಿರೋ ಅಭಯ್ ಕೂಡ ಅಂದ ಮತ್ತೆ ಆಸ್ತಿಯಲ್ಲಿ ಅಭಿಗಿಂತ ಇನ್ನೂ ಚೆನ್ನಾಗಿದ್ದಾನೆ. ಈ ವಿಷಯವೇ ಜಾನಕಿಯ ಮೆದುಳು ಮತ್ತೆ ಮನಸ್ಸನ್ನ ಮತ್ತಷ್ಟು ಅಸೂಯೆ ಪಡುವಂತೆ ಮಾಡ್ತಾ ಇದೆ. ಹೇಗಾದ್ರೂ ಒಟ್ನಲ್ಲಿ ಆರಾಧ್ಯ ಜೀವನ ನಾಶ ಮಾಡ್ಬೇಕು ಅಂತ ಎಷ್ಟೇ ಪ್ರಯತ್ನ ಪಟ್ರು ಆರಾಧ್ಯ ಸುಖವಾಗಿರೋ ತರ ಜಾನಕಿಗೆ ಅನ್ನಿಸ್ತಾ ಇದೆ. ಈಗ ಅಭಿ ಕಡೆಗೆ ನೋಡೋ ಜಾನಕಿ, ಈಗ ಬಂದ್ರೆ ಏನಪ್ಪ ಪ್ರಯೋಜನ ಆಯ್ತು? ಕನಿಷ್ಠ ಪಕ್ಷ ತಾಳಿ ಕಟ್ಟೋದ್ಕಿಂತ ಮೊದ್ಲು ಬಂದಿದ್ರೆ ಈ ಮದ್ವೆ ನಡೀದಂತೆ ನಿಲ್ಲಿಸ್ತಾ ಇದ್ದೆ. ಆದ್ರೆ ಈಗ ಏನು ಮಾಡೋಕ್ಕಾಗಲ್ವೇ ಅಂತಾರೆ ಜಾನಕಿ. ದೀಪಕ್ ಏನೋ ಮಾತಾಡೋಕೆ ಹೋಗ್ತಾ ಇದ್ರೆ ಆರಾಧ್ಯ ಈ ಮದುವೆಯನ್ನ ಇಷ್ಟಪಟ್ಟೆ ಆದ್ಲಾ ಅಥವಾ ಅವಳಿಗೆ ಇಷ್ಟ ಇಲ್ದಿದ್ರು ಬಲವಂತವಾಗಿ ಅವಳಿಗೆ ಈ ಮದುವೆ ಮಾಡಿದ್ರ ಅಂತ ಗಂಭೀರವಾಗಿ ಕೇಳ್ತಾನೆ ಅಭಿ. ಅವನು ಕೋಪದಿಂದ ಹಾಗೆ ಕೇಳ್ತಾ ಇದ್ರೆ ಗಯ್ಯಾಳಿ ಆಗಿರೋ ಜಾನಕಿಗೆ ಒಂದು ಕ್ಷಣ ಭಯ ಅನ್ನಿಸ್ತಿದೆ ಅವನನ್ನ ನೋಡಿ.
ಅವನ ಕೋಪವನ್ನ ನೋಡಿದ ನಂತರ ಏನು ಉತ್ತರ ಹೇಳ್ಬೇಕು ಅಂತ ಅರ್ಥ ಆಗ್ತಾ ಇಲ್ಲ ಜಾನಕಿಗೆ. ಹೇಳಿ, ಒಂದೇ ಒಂದ್ ಮಾತನ್ನ ಹೇಳಿ, ಅವಳಿಗೆ ಇಷ್ಟ ಇಲ್ದೆ ಈ ಮದ್ವೆ ನಡೀತು ಅಂತ ಹೇಳಿ ಅಂತ ಜಾನಕಿಯ ಮುಂದೆ ಬಂದ ಅಭಿ, ಈ ಪ್ರಪಂಚದ ಯಾವುದೇ ಮೂಲೆಯಲ್ಲಿದ್ರೂ ಅವಳನ್ನ ನನ್ನ ಹತ್ರಕ್ಕೆ ಕರ್ಕೊಂಡು ಬರ್ತೀನಿ. ಅಡ್ಡ ಬಂದವರನ್ನ ಅಡ್ಡಡ್ಡ ಸೀಳಿ ಮತ್ ಯಾವತ್ತು ಅವರು ಅಡ್ಡ ಬರ್ದೇ ಇರೋ ತರ ಮಾಡಿ ಅವಳನ್ನ ನನ್ನ ಜೊತೆಗೆ ಕರ್ಕೊಂಡು ಬರ್ತೀನಿ ಅಂತ ಹೇಳ್ತಾ ಪಕ್ಕದಲ್ಲೇ ಇದ್ದ ಗಾಜಿನ ಟೀಪಾಯ್ ಮೇಲೆ ಜೋರಾಗಿ ಹೊಡೆದ್ ಕೂಡ್ಲೆ ಅದು ಹೊಡೆದು ಛಿದ್ರ ಛಿದ್ರವಾಗಿತ್ತು. ಅವನ ಆ ರೀತಿಯ ವರ್ತನೆಗೆ ಜಾನಕಿ ಮತ್ತಷ್ಟು ಹೆದರಿ ಹೋಗ್ತಾರೆ. ಅಭಿ ಕೈಯಿಂದ ರಕ್ತ ಸುರಿತಾ ಇದೆ. ಆಗ ದೀಪಕ್, ಲೋ ಈಡಿಯಟ್, ಯಾಕೋ ಇಷ್ಟೊಂದು ಕೋಪ ನಿನಗೆ? ನಾನು ಮಾತಾಡ್ತಾ ಇದ್ದೀನಲ್ವಾ, ಸ್ವಲ್ಪ ಹೊತ್ತು ಸುಮ್ಮನೆ ಇರು ಅಂತ ತನ್ನ ಜೇಬಿನಿಂದ ಕರ್ಚಿಫ್ ತೆಗೆದು ಅಭಿ ಕೈಗೆ ಕಟ್ಟಿ ಅವನನ್ನ ಸೋಫಾ ಮೇಲೆ ಕೂರಿಸ್ತಾನೆ ದೀಪಕ್. ಇದನ್ನೆಲ್ಲ ನೋಡ್ತಾ ಇರೋ ಜಾನಕಿಗೆ ಆರಾಧ್ಯ ಮದ್ವೆನ ಬಲವಂತವಾಗಿ ಮಾಡಿದೀನಿ ಅಂತ ಗೊತ್ತಾದ್ರೆ ಆ ಟಿಪಾಯಿನ ಹೊಡೆದು ಹಾಕಿದ ಹಾಗೆ ನನ್ ಮುಖವನ್ನ ಕೂಡ ಹೊಡೆದು ಹಾಕ್ತಾನೆ ಇವನು ಅಂತ ಭಯ ಆಗ್ತಿದೆ. ಅಷ್ಟ್ರಲ್ಲೇ ದೀಪಕ್, ಆಂಟಿ ಏನಾಯ್ತು ಅಂತ ಹೇಳಿ ಅಂತ ಕೇಳಿದ ಕೂಡ್ಲೆ ಕನ್ನಿಂಗ್ ಬ್ರೇನ್ ಇರೋ ಜಾನಕಿಗೆ ಒಂದು ಕನ್ನಿಂಗ್ ಐಡಿಯಾನೇ ಹೊಳೆದಿತ್ತು. ಹೇಗಾದ್ರೂ ತಾನು ಇದರಿಂದ ತಪ್ಪಿಸ್ಕೊಳ್ಬೇಕು ಅಂತ ದೀರ್ಘವಾಗಿ ನಿಟ್ಟುಸಿರು ಬಿಡ್ತಾ, ಏನು ಅಂತ ಹೇಳೋದಪ್ಪ, ಅಸಲಿಗೆ ಈ ಮದ್ವೆ ಫಿಕ್ಸ್ ಆಗಿದ್ದು ಆರಾಧ್ಯಗೆ ಅಲ್ಲ, ಆರಾಧ್ಯ ಅಕ್ಕ ಶ್ವೇತಾಗೆ. ಆರಾಧ್ಯ ಕೂಡ ಮನೆಗ್ ಬಂದ್ಮೇಲೆ ನಿನ್ ಬಗ್ಗೆ ಹೇಳಿದ್ಲು. ನಾನು ಕೂಡ ಅಕ್ಕನ ಮದ್ವೆ ಆದ ಕೂಡ್ಲೆ ನಿನ್ ಮದ್ವೆ ಕೂಡ ಮಾಡ್ತೀನಿ ಅಂತ ಹೇಳಿದ್ದೆ. ಅಲ್ಲಿವರೆಗೂ ಚೆನ್ನಾಗೇ ಇದ್ಲು. ಆದ್ರೆ ಕಲ್ಯಾಣ ಮಂಟಪಕ್ಕೆ ಹೋದ್ ಕೂಡ್ಲೆ ಸಡನ್ ಆಗಿ ಆರಾಧ್ಯ ವರ್ತನೆಯಲ್ಲಿ ಬದಲಾವಣೆ ಆಯ್ತು ಅಂತ ಹೇಳಿ ಅಭಿಯನ್ನ ಒಮ್ಮೆ ಓರೆ ಕಣ್ಣಿನಲ್ಲಿ ನೋಡಿ ಮತ್ತೆ ನಾಟಕದ ಅಳುವನ್ನ ಶುರು ಮಾಡ್ತಾರೆ ಜಾನಕಿ. ಆಂಟಿ ಪ್ಲೀಸ್ ಅಳಬೇಡಿ, ಏನಾಯ್ತು ಅಂತ ಸರಿಯಾಗಿ ಹೇಳಿ ಪ್ಲೀಸ್ ಅಂತ ದೀಪಕ್ ಮತ್ತೆ ಕೇಳ್ತಾನೆ. ಅವನ ಮಾತನ್ನ ಕೇಳಿದ ಜಾನಕಿ ಮತ್ತಷ್ಟು ಜೋರಾಗಿ ಅಳೋಕೆ ಶುರು ಮಾಡ್ತಾರೆ. ತನ್ನ ತಾಯಿ ಅಳ್ತಾ ಇರೋದನ್ನ ಕೇಳಿದ ಶ್ವೇತಾ ರೂಮಿಂದ ಆಚೆಗೆ ಬರ್ತಾಳೆ. ಅಳ್ತಾ ಇರೋ ತನ್ನ ತಾಯಿಯನ್ನ, ಒಡೆದು ಚೂರಾಗಿರೋ ಟಿಪಾಯಿಯನ್ನ ನೋಡಿ ಏನಾಯ್ತು ಅಂತ ಕೇಳ್ತಾಳೆ. ಆದ್ರೆ ಜಾನಕಿ ಮಾತ್ರ ಕಣ್ಣಲ್ಲೇ ಸುಮ್ನೆ ಇರುವಂತೆ ಸನ್ನೆ ಮಾಡ್ತಾರೆ ಶ್ವೇತಾಗೆ. ಶ್ವೇತಾ ಕೂಡ ತನ್ನ ತಾಯಿಯ ಬಗ್ಗೆ ಚೆನ್ನಾಗಿ ತಿಳಿದಿದ್ರಿಂದ ಸುಮ್ನಾಗ್ತಾಳೆ. ಆಗ ಮತ್ತೂ ಒಮ್ಮೆ ದೀಪಕ್, ಆಂಟಿ ಪ್ಲೀಸ್ ಅಳ್ದೆ ಏನಾಯ್ತು ಅಂತ ಸರಿಯಾಗಿ ಹೇಳಿ ಅಂತ ಕೇಳಿದ ಕೂಡ್ಲೆ ಸೀರೆ ಸೆರಗನ್ನ ತನ್ನ ಬಾಯಿ ಮೇಲೆ ಇಟ್ಕೊಂಡು ಮುಖವನ್ನ ಸಪ್ಪೆಯಾಗಿ ಮಾಡ್ಕೊಂಡು, ಏನು ಅಂತ ಹೇಳೋದಪ್ಪ, ಆ ಆರಾಧ್ಯ ಕಾರಣದಿಂದ ನನ್ನ ಮಗಳು ಶ್ವೇತಾ ಜೀವನ ಹಾಳಾಯ್ತು ಅಂತ ಹೇಳ. ಶ್ವೇತಾ ಕೂರ್ಬೇಕಾಗಿದ್ದ ಜಾಗದಲ್ಲಿ ಅವಳನ್ನ ತಪ್ಪಿಸಿ ತಾನೇ ಹೋಗಿ ಮದುಮಗಳಾಗಿ ಕುತ್ಕೊಂಡ್ಲು ಆರಾಧ್ಯ ಅಂತ ಹೇಳ ಅಂತ ಜಾನಕಿ ಹೇಳ್ತಾ ಇದ್ರೆ ಅಭಿ ಮತ್ತೆ ದೀಪಕ್ ಜೊತೆಗೆ ಶ್ವೇತಾ ಕೂಡ ಶಾಕ್ ಆಗ್ತಾಳೆ ಜಾನಕಿಯ ಮಾತುಗಳನ್ನ ಕೇಳಿ. ಕತೆ ಮುಂದುವರಿಯುತ್ತೆ. ಕೆಲವೊಬ್ರೆಲ್ಲ ಡೌಟ್ಸ್ ಕೇಳ್ತಿದ್ದೀರಾ, ಅಭಿರಾಮ್ ಮತ್ತೆ ಅಭಯ್ ಇಬ್ರು ಒಬ್ರೇನಾ ಅಂತ. ಖಂಡಿತ ಇಲ್ಲ. ಅಭಿರಾಮ್ ಅವನು ಒಬ್ನೇ, ಅವನ ಹೆಸರೇ ಅಭಿರಾಮ್, ಶಾರ್ಟ್ ಆಗಿ ಅಭಿ ಅನ್ನೋದು. ಅಭಯ್ ಅವನು ಬೇರೆ, ಅಭಿ ಬೇರೆ, ಅಭಯ್ ಬೇರೆ. ಆರಾಧ್ಯ ಪ್ರೀತಿಸ್ತಾ ಇದ್ದಿದ್ದು ಅಭಿರಾಮ್ನ, ಮದ್ವೆ ಆಗಿರೋದು ಅಭಯ್ನ. ಕತೆ ಹೇಗ್ ಬರ್ತಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಕತೆ ನಿಮ್ಗೆ ಇಷ್ಟ ಆಗ್ತಿದ್ರೆ ಖಂಡಿತ ಒಂದು ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.